ಸಿಂಹ ರಾಶಿ. ಸಿಂಹರಾಶಿಯವರ ಶುಭವಾರ, ಶುಭ ದಿಕ್ಕು, ಶುಭರತ್ನ, ಶುಭ ಸಂಖ್ಯೆ, ಶುಭವರ್ಣ ಹಾಗೂ ಬೀಜಾಕ್ಷರಿ ಮಂತ್ರವನ್ನು ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಸಿಂಹ ರಾಶಿಯವರ ಸಹಜ ವಿಚಾರಗಳನ್ನು ತಿಳಿಯೋಣ. ಮಖ ನಕ್ಷತ್ರ ನಾಲ್ಕು ಪಾದಗಳು, ಪುಬ್ಬ ನಕ್ಷತ್ರ ನಾಲ್ಕು ಪಾದಗಳು, ಉತ್ತರ ಫಾಲ್ಗುಣಿ ನಕ್ಷತ್ರ ಒಂದು ಪಾದ ಸೇರಿ ಒಟ್ಟು ಒಂಬತ್ತು ಪಾದಗಳು ಸಿಂಹರಾಶಿಯಾಗುತ್ತದೆ. ಮ ಮಿ ಮು ಮೋ ಮಖ ನಕ್ಷತ್ರ, ಮೇ ಟ ಟಿ ಟು ಪೂರ್ವ ಭಾದ್ರ ನಕ್ಷತ್ರ, ಟೆ ಉತ್ತರ ಫಾಲ್ಗುಣಿ ನಕ್ಷತ್ರ, ಒಟ್ಟು ಒಂಬತ್ತು ಪಾದಗಳು. ಈ ರಾಶಿಯವರು ಪ್ರಬಲ ಆತ್ಮವಿಶ್ವಾಸ ಉಳ್ಳವರು, ನಾಯಕತ್ವವನ್ನು ಹೊಂದಿರುವವರು, ಹತ್ತಾರು ಜನರಿಗೆ ಮಾರ್ಗದರ್ಶನವನ್ನು ಕೊಡುವಂತಹವರು, ಕೆಲಸ ಮಾಡುವುದಕ್ಕಿಂತ ಕೆಲಸ ಮಾಡಿಸುವುದರಲ್ಲಿ ನಿಪುಣರು, ಸತ್ಯವಂತರು, ಯಾರ ಮುಂದೆಯೂ ತಲೆ ತಗ್ಗಿಸುವಂತಹ ಕೆಲಸವನ್ನು ಮಾಡದವರು, ದೃಢ ನಿರ್ಧಾರಿಗಳು, ಗುರಿವಂತರು. ಈ ರಾಶಿಯವರಿಗೆ ಶುಭವಾರ ಭಾನುವಾರ, ಸೋಮವಾರ, ಮಂಗಳವಾರ, ಗುರುವಾರ. ಶುಭವರ್ಣ ಕೆಂಪು, ಹಳದಿ, ಬಿಳಿ, ಕೇಸರಿ. ಶುಭ ದಿಕ್ಕು ಪೂರ್ವ. ಶುಭರತ್ನ ಮಾಣಿಕ್ಯ, ಮುತ್ತು, ಹವಳ, ಪುಷ್ಯರಾಗ. ಶುಭ ಸಂಖ್ಯೆ ಒಂದು, ಮೂರು, ಐದು, ಒಂಬತ್ತು. ಶುಭ ದಿನಾಂಕ ಒಂದು, ನಾಲ್ಕು, ಹತ್ತು, ಹದಿಮೂರು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತೆಂಟು, ಮೂವತ್ತೊಂದು. ಈ ರಾಶಿಯ ಅಧಿಪತಿ ರವಿಗ್ರಹ. ರವಿಗ್ರಹ ನೀಚಸ್ಥಾನ ಸ್ಥಿತ, ನೀಚಗ್ರಹ ಸ್ಥಿತ, ಪಾಪಗ್ರಹ ಹಾಗೂ ನೀಚಗ್ರಹ ಸಂಯೋಗ ಬಲಹೀನತೆಯಲ್ಲಿದ್ದರೆ ಅಥವಾ ದೃಷ್ಟಿಯೊಳಗಾಗಿದ್ದರೆ ಆರೋಗ್ಯ, ವ್ಯಕ್ತಿತ್ವದಲ್ಲಿ, ಶುಭಯೋಗಗಳಲ್ಲಿ ವರ್ಜಿತರಾಗಿರುತ್ತಾರೆ, ಅಂದರೆ ಕಳೆದುಕೊಂಡಿರುತ್ತಾರೆ. ಇದಕ್ಕೆ ಉಪಾಯ ರವಿಗ್ರಹ ಶಾಂತಿ. ರವಿಗ್ರಹ ನಾಮಮಂತ್ರ ಓಂ ಸೂರ್ಯಾಯ ನಮಃ. ಪ್ರತಿನಿತ್ಯ ಈ ನಾಮಮಂತ್ರವನ್ನು ಪಠಿಸುತ್ತಿರಬೇಕು. ರವಿಗ್ರಹ ಬೀಜಾಕ್ಷರಿ ಮಂತ್ರ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ.